Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ varahi ಅಮ್ಮನವರನ್ನು ಈ ಹೆಸರಿನಲ್ಲಿ ಕರೆದಿದ್ದೇ ಆಯಿತು ಅಂತಂದರೆ ನಿಮ್ಮ ಒಂದು ಸಂಕಷ್ಟಗಳೆಲ್ಲ ದೂರ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ, ಇವಾಗ varahi ಅಮ್ಮನವರನ್ನು ಮನಸಾರೆ ಅಮ್ಮ ನಮ್ಮ ಈ ರೀತಿಯಾಗಿ ನಮ್ಮ ಕಷ್ಟ ಅನ್ನುವಂಥದ್ದಿದೆ, ನಮ್ಮ ಕಷ್ಟವನ್ನು ಪರಿಹಾರ ಮಾಡು ಅಂಥೇಳಿ ತಾಯಿಯಲ್ಲಿ ನಾವು ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ತಾಯಿ varahi ಅಮ್ಮನವರ ಆಶೀರ್ವಾದ ಸಿಗಬೇಕಂತಂದರೆ, ತಾಯಿ varahi ಅಮ್ಮನವರ ಒಂದು ಅನುಗ್ರಹ ನಮಗೆ ಆಗಬೇಕಂದ್ರೆ ನಾವು ಯಾವ ರೀತಿಯಾಗಿ ತಾಯಿಯನ್ನು ಆರಾಧನೆಯನ್ನು ಮಾಡಬೇಕು ಅನ್ನೋದನ್ನು ಮೊದಲಿಗೆ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಈ ಮಂತ್ರಗಳನ್ನು ಹೇಳೋದಕ್ಕೆ ನಿಮಗೆ ಯಾವುದೇ ರೀತಿಯಾಗಿ ಮಡಿ ಮೈಲಿಗೆ ಅನ್ನುವಂಥದ್ದು ಏನೂ ಬೇಡ. ಸ್ನಾನ ಬೇಕು, ಪೂಜೆ ಮಾಡಬೇಕು, ಪೂಜೆ ಮತ್ತು ಉಪವಾಸ ಮಾಡಬೇಕು, ಹೋಮಗಳನ್ನು ಮಾಡಬೇಕನ್ನುವಂಥದ್ದು ಏನೂ ಇರೋದಿಲ್ಲ. ತಾಯಿಯನ್ನು ನೀವು ಮನಸಾರೆ ನಂಬಬೇಕು. ನಂಬಿದ್ರೆ ಸಾಕು, ತಾಯಿ ನಮಗೆ ಅನುಗ್ರಹವನ್ನು ಮಾಡ್ತಾರೆ ಅಂತಲೇ ಹೇಳಬಹುದು. ತಾಯಿಯನ್ನು ನಂಬಬೇಕು, ನಂಬಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತಾಯಿ ಹತ್ರಕ್ಕೆ ಹೇಳ್ಕೊಳ್ಬೇಕು. ಏನು ಈ ರೀತಿಯಾಗಿ ಮಂತ್ರ ಇದೆ ಅನ್ನೋವಂಥ ಒಂದು ಅಸಡ್ಡೆ ಬೇಡ. ಮತ್ತು ನಿಮಗೆ ನಂಬಿಕೆ ಆಗೇ ಆಗುತ್ತೆ, ಕೆಲಸ ಇದು ಆಗೇ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇರಬೇಕು, ಅಪನಂಬಿಕೆ ಇರಬಾರ್ದು. ಈ ಕೆಲಸ ಆಗುತ್ತಾ ಆಗಲ್ವಾ, ಎರಡು ಮನಸ್ಸಿನಿಂದ ನಾವು ಕೇಳ್ಕೊಂಡಾಗ ಆ ಕೆಲಸ ಅನ್ನುವಂಥದ್ದು ಆಗೋದಿಲ್ಲ ಅನ್ನೋದನ್ನು ಮೊದಲಿಗೆ ತಿಳಿಸ್ಕೊಡ್ತೀನಿ. ಯಾವ ದಿನ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಂದ್ರೆ ಯಾವ ಒಂದು ಸಮಯಕ್ಕೆ ಬೇಕಾದ್ರೂ ನೀವು ಅಮ್ಮನನ್ನು ಈ ರೀತಿಯಾಗಿ ಆರಾಧನೆಯನ್ನು ಮಾಡ್ಕೊಳ್ಬೋದು. ಯಾವುದೇ ಒಂದು ಸಮಯ ಇರಬಹುದು, ಆದರೆ ವಿಶೇಷವಾಗಿರುವಂಥ ದಿನಗಳಲ್ಲಿ ತುಂಬ ಅಂದರೆ ತುಂಬ ಶಕ್ತಿ ಇರುವಂಥ ದೇವತೆ ಮತ್ತು ಅನುಗ್ರಹವನ್ನು ಬೇಗನೆ, ಹೆಸರಿನಲ್ಲಿ ಇದೆ varahi, ಆದರೆ ತಾಯಿಯ ಒಂದು ಹೆಸರಿನಲ್ಲಿ ನಾವು varahi ಅಮ್ಮನವರನ್ನು ಅವರ ಪಾದಗಳ ಮೇಲೆ ನಮ್ಮ ಕಷ್ಟವನ್ನು ಹಾಕಿ, ಅಮ್ಮ ನಂದು ಈ ರೀತಿಯಾಗಿ ಕಷ್ಟ ಅನ್ನುವಂಥದ್ದು ಒದಗಿ ಬರ್ತಾ ಇದೆ, ನಮ್ಮನ್ನು ನೀನು ಕಾಪಾಡು, ಈ ಕಷ್ಟದಿಂದ ನಮ್ಮನ್ನು ಪಾರು ಮಾಡು, ಪದೇ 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 ಕಷ್ಟಕ್ಕೆ ಸಿಲುಕ್ತಾ ಇದ್ದೀವಿ, ಏನು ಮಾಡಿದ್ರೂ ಕೂಡ ನಮಗೆ ಒಳಿತನ್ನುವಂಥದ್ದು ಆಗ್ತಾ ಇಲ್ಲ ಅನ್ನೋ ಅಂಥವ್ರು ಕೂಡ ಈ ಒಂದು ಸರಳವಾಗಿರುವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಂಡಿದ್ದೆ ಆದರೆ ಆ ತಾಯಿಯ ಒಂದು ಅನುಗ್ರಹದಿಂದ ನಿಮ್ಮ ಒಂದು ಜೀವನದಲ್ಲಿ ಎಂಥದ್ದೇ ಒಂದು ಕಷ್ಟಗಳಿರಲಿ, ಸಂಕಷ್ಟಗಳಿರಲಿ, ತಾಯಿ varahi ಅಮ್ಮ ನಿಮ್ಮನ್ನು ಪಾರು ಮಾಡ್ತಾಳೆ ಅಂತಲೇ ಹೇಳಬಹುದು. ತುಂಬ ಜನಕ್ಕೆ ಅವ್ರು ಏನೇ ಮಾಡಿದ್ರು ಕೂಡ ಒಂದು ಯಾವುದು ಕೂಡ ಏಳಿಗೆ ಅನ್ನೋವಂಥದ್ದು ಆಗ್ತಾನೇ ಇರೋದಿಲ್ಲ. ಅವರಿಗೆ ಏನೇ ಒಂದು 10 ರೂಪಾಯಿ ಹಾಕಿದ್ರೆ 20 ರೂಪಾಯಿ ಖರ್ಚು, 20 ರೂಪಾಯಿ ಹಾಕಿದರೆ 40 ರೂಪಾಯಿ ಖರ್ಚು, ಬಂಡವಾಳ ಎಷ್ಟು ಹಾಕ್ತಿರೋ ಅದಕ್ಕಿಂತ ದುಪ್ಪಟ್ಟಾಗಿ ಖರ್ಚಾಗ್ತಾ ಇರುತ್ತೆ, ಲಾಭ ಅನ್ನುವಂಥದ್ದು ಬರ್ತಾ ಇರೋದಿಲ್ಲ. ಏನೇ ಒಂದು ಸಣ್ಣ ಬಿಸ್ನೆಸ್ ಇರ್ಬೋದು, ದೊಡ್ಡ ಬಿಸ್ನೆಸ್ ಅನ್ನುವಂಥದ್ದು ಇರ್ಬೋದು, ಯಾವುದೇ ಒಂದು ಕೆಲಸವಾದರೂ ಕೂಡ ಅವ್ರಿಗೆ ಕೈ ಹಿಡಿತಾ ಇರೋದಿಲ್ಲ. ಮತ್ತು ಕಷ್ಟಗಳ ಮೇಲೆ ಕಷ್ಟ, ಸಂಕಷ್ಟ ಮೇಲೆ ಸಂಕಷ್ಟ ಬಂದು ಒದಗ್ತಾ ಇರುತ್ತೆ. ಅಂಥವ್ರು ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ನಿಮ್ಮದು ಯಾವುದೇ ರೀತಿ ದುಡ್ಡು ಕಾಸು ಅನ್ನುವಂಥದ್ದು ಖರ್ಚಾಗೋದಿಲ್ಲ.
ನೀವು ಹೇಳ್ಕೊಳ್ಬೇಕಾಗಿರೋದು ನಿಮ್ಮ ಒಂದು ಏಕಾಗ್ರತೆಯಿಂದ ಈ ಮಂತ್ರವನ್ನು ಹೇಳಬೇಕು. ಮೊದಲಿಗೆ ತಾಯಿಗೆ ನಾವು ನಂಬಿಕೆ ಇಟ್ಟು ಕೇಳ್ಕೊಳ್ಬೇಕು, ಅಮ್ಮ ತಾಯಿ ನಮ್ಮದು ಈ ರೀತಿಯಾಗಿ ನಮ್ಮ ಕಷ್ಟ ಅನ್ನುವಂಥದ್ದಿದೆ, ಈ ಕಷ್ಟವನ್ನು ನೀನು ಪರಿಹಾರ ಮಾಡಮ್ಮ ತಾಯಿ ಅಂಥೇಳಿ ಮೊದಲಿಗೆ ನಾವು varahi ಅಮ್ಮನವ್ರನ್ನ ನಂಬಬೇಕು. ನಂಬಿ ನಾವು ತಾಯಿಯನ್ನು ನಮ್ಮ ಒಂದು ಕೇಳ್ಕೊಳ್ಬೇಕು, ಸೆರಗೊಡ್ಡಿ ನಾವು ಕೇಳ್ಕೊಳ್ಬೇಕು, ಅಮ್ಮ ನಮ್ಮದು ಈ ರೀತಿಯಾಗಿ ಕಷ್ಟ ಅನ್ನೋದು ಇದನ್ನು ಪರಿಹಾರ ಮಾಡು, ಈ ಕಷ್ಟದಿಂದ ನಮಗೆ ಮುಕ್ತಿಯನ್ನು ಕೊಡು. ಸಾಲ ಇರಬಹುದು, ಭೂಮಿಯ ವ್ಯಾಜ್ಯಗಳಿರಬಹುದು, ರೋಗ ಅನಾರೋಗ್ಯದ ಬಾಧೆ ಇರಬಹುದು, ಮನೆಯಲ್ಲಿ ನಮಗೆ ವಿಪರೀತವಾಗಿರುವಂಥ ಒಂದು ಸಮಸ್ಯೆಗಳು ಬರ್ತಾ ಇದೆ, ಶತ್ರುಗಳ ಒಂದು ರೀತಿಯಾಗಿ ಆಚೆ ಹೋದರೂ ಶತ್ರುಗಳು, ಮನೆಗೆ ಬಂದರೂ ಶತ್ರುಗಳು, ಅಕ್ಕಪಕ್ಕದಲ್ಲೂ ನಮಗೆ ಶತ್ರುಗಳಿದ್ದಾರೆ ಅನ್ನೋವಂಥವ್ರು ಕೂಡ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಳ್ಬಹುದು. ತಾಯಿಯನ್ನು ಯಾವ ಒಂದು ವಿಶೇಷವಾಗಿರೋ ದಿನಗಳಲ್ಲಿ ತಾಯಿಗೆ ದಿವ್ಯ ಶಕ್ತಿ ಅನ್ನುವಂಥದ್ದು ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮಂಗಳವಾರ, ಶುಕ್ರವಾರ, ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ, ಪೌರ್ಣಮಿ ಈ ಒಂದು ಸಂದರ್ಭಗಳಲ್ಲಿ ತಾಯಿಗೆ ದಿವ್ಯ ಶಕ್ತಿ ಅನ್ನುವಂಥದ್ದು ಇರುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಕಾಶಿನಲ್ಲಿರುವಂಥ varahi ಅಮ್ಮನವರ ದೇವಸ್ಥಾನ ಕೂಡ ಬ್ರಹ್ಮ ಮುಹೂರ್ತದಲ್ಲಿನೇ ಮಾತ್ರನೇ ನಮಗೆ ತಾಯಿ ದರ್ಶನವನ್ನು ಕೊಡುವಂಥದ್ದು. ಯಾಕಪ್ಪ ಆ ರೀತಿ ಅಂತಂದರೆ ತಾಯಿ ರಾತ್ರಿ ವೇಳೆಯಲ್ಲಿ ಲೋಕವನ್ನು ಸಂಚರಣೆಯನ್ನು ಮಾಡ್ತಾ ಲೋಕವನ್ನು ರಕ್ಷಣೆಯನ್ನು ಮಾಡೋದಕ್ಕೆ ಹೋಗಿರ್ತಾರೆ. ಅವರು ತಮ್ಮ ಒಂದು ಜಾಗಕ್ಕೆ ಬಂದು ಕೂತ್ಕೊಂಡು ನಮಗೆ ದರ್ಶನ ಕೊಡುವಂಥದ್ದು ಒಂದು ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತ ಏನು ಅಂಥೇಳಿ ನಾವು ಕರಿತೀವೋ ಅಂಥ ಒಂದು ಸಂದರ್ಭದಲ್ಲಿ ತಾಯಿ ನಮಗೆ ದರ್ಶನವನ್ನು ಕೊಡ್ತಾರೆ. ಆ ಸಮಯದಲ್ಲಿ ನಿಮಗೆ ಏನಾನ ನಿದ್ದೆಯಿಂದ ಎಚ್ಚರ ಆದರೂ ಕೂಡ ನೀವು ಈ ರೀತಿಯಾಗಿ ಈ ಮಂತ್ರವನ್ನು ಹೇಳ್ಕೊಂಡ್ರು ಕೂಡ ನಡೆಯುತ್ತೆ. ನಮ್ಮ ಕೈಯಲ್ಲಿ ಬೆಳಗ್ಗೆ ಎಲ್ಲ ಕೆಲಸವನ್ನು ಮಾಡಿ ಸುಸ್ತಾಗಿರುತ್ತೆ, ಅಷ್ಟೊತ್ತಿಗೆಲ್ಲ ನಮ್ಮ ಕೈಲಿ ಹೇಳೋಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ರಾತ್ರಿ ಮಲಗೋಗು ಮುಂಚೆ ನೀವು 10 ಗಂಟೆ ಮೇಲ್ಪಟ್ಟೆ ಕೆಲವೊಬ್ಬರು ಮಲಗ್ತೀರಿ, ಕೆಲವೊಬ್ಬರು 7 ಗಂಟೆ ಕೂಡ ಒಂದು ಮನೆಗಳಲ್ಲಿ ಪೂಜೆಯನ್ನು ಸಹ ಮಾಡ್ತೀರಿ. ಸಂಜೆ 7 ಗಂಟೆಯಿಂದ ರಾತ್ರಿ ಒಂದು 12 ಗಂಟೆವರೆಗೂ ನೀವು ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಬಹುದು. ಬೆಳಗಿನ ಜಾವ 4:30ರಿಂದ 5:30ವರೆಗೂ ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಬಹುದು. ನೀವು ಮತ್ತು ನಿಯಮ ಏನಪ್ಪ ಅಂತಂದರೆ, ನೀವು ಮಾಂಸಾಹಾರ ಊಟ ಮಾಡಿರುವಂಥ ಸಂದರ್ಭದಲ್ಲಿ ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬಾರ್ದು. ಹೆಣ್ಮಕ್ಳು ಅವರ ಮುಟ್ಟಿನ ಸಮಯದಲ್ಲಿ 5 ದಿನಗಳ ಕಾಲ ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಬಾರ್ದು. ಮಾಡಿದ್ರೆ ನಿಮಗೆ ದೋಷಗಳನ್ನುವಂಥದ್ದು ಉಂಟಾಗುತ್ತೆ, ಮತ್ತು ಅದರಿಂದ ಫಲ ಅನ್ನುವಂಥದ್ದು ನಿಮಗೆ ಸಿಗೋದಿಲ್ಲ. ಬನ್ನಿ ಇವಾಗ ಮಂತ್ರ ಯಾವ ರೀತಿ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಓಂ ಶ್ರೀಂ ಐಂ ಗ್ಲೌಂ ದಂಡನಾಥಾಯೈ ನಮಃ. ಓಂ ಶ್ರೀಂ ಐಂ ಗ್ಲೌಂ ದಂಡನಾಥಾಯಿ ನಮೋ ನಮಃ.
ಓಂ ಶ್ರೀಂ ಐಂ ಗ್ಲೌಂ ದಂಡನಾಥಾಯ ನಮಃ ಈ ಅನ್ನೋವಂಥ ಒಂದು ಬೀಜಾಕ್ಷರಿ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕು ಅಂತಂದರೆ ನಿಮಗೆ ಎಷ್ಟು ಸಮಯ ಇದೆಯೋ ಅಷ್ಟು ಬಾರಿ ನೀವು ಹೇಳ್ಕೊಳ್ಬೋದು. ನಿರ್ದಿಷ್ಟ ಇಷ್ಟೇ ಬಾರಿ ಹೇಳಬೇಕನ್ನುವಂಥದ್ದು ಏನೂ ಇರೋದಿಲ್ಲ. 3 ಬಾರಿ, 5 ಬಾರಿ, 11 ಬಾರಿ ಕಂಪಲ್ಸರಿ. ಇಲ್ಲ ನಮಗೆ ಅದು ನಮಗೆ ಕೌಂಟಿಂಗ್ ಮಿಸ್ ಆಗುತ್ತೆ ಅನ್ನೋರು ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಬಾರಿ ಬೇಕಾದರೂ ನೀವು ಈ ಒಂದು ವರದಾನ ಹೇಳ್ಕೊಬೋದು. ಇಲ್ಲ ನೀವು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ಕೂಡ ಯಾವಾಗ ಬೇಕಾದರೂ ನಾನಿವಾಗ ಹೇಳಿರುವಂಥ ಒಂದು ಸಂದರ್ಭಗಳಲ್ಲಿ ನೀವು ಹೇಳ್ಕೊಳ್ಬಹುದು. ಹೇಳ್ಕೊಂಡಿದ್ದೇ ಆದರೆ ನಿಮ್ಮ ಸರ್ವ ಸಂಕಷ್ಟಗಳಿಂದ ತಾಯಿಯನ್ನು ನೀವು ಕರೆದಿದ್ದೇ ಆದರೆ ತಾಯಿ ನಿಮಗೆ ವರವನ್ನು ಕೊಡ್ತಾಳೆ ಅಂತಲೇ ಹೇಳಬಹುದು.